ವಿಡಿಯೋ ಮಾಡ್ತಿಲ್ಲ ಅಣ್ಣ?
ಹ್ಞೂ ನಿಂತ್ಕರಿ, ಯೂಟ್ಯೂಬಿಗೆ ಹಾಕ್ತೇನೆ. ಎಲ್ಲರೂ ಬರ್ರಿ, ಹಿಂದೆ ಬರ್ರಿ.
Happy birthday.
ಇಲ್ಲಿ ನಮಸ್ಕಾರ. ಇಲ್ಲಿ ಬಂದಂಥ ಒಂದು ಹೊಸ ವಿಶೇಷ ಏನಂದರೆ, ಮಕ್ಕಳು, ಕೆಲವೊಂದು ಮಕ್ಕಳು ಇಲ್ಲಿ ಹಾಸ್ಟೆಲ್ನಾಗ ಅದಾವೆ, ಮೊರಾರ್ಜಿ ಹಾಸ್ಟೆಲ್.
ಅಲ್ಲಣ್ಣ.
ಆ ಉದ್ದೇಶಕ್ಕೋಸ್ಕರ ನಮ್ಮ ಮಗನೂ ಈ ವರ್ಷ ಇಲ್ಲಿಗೆ ಬಿಟ್ಟಿದ್ದೇವೆ. ಅನುಕೂಲತೆವಾಗಿದೆ ಅಂತ ನಾವು ಎಲ್ಲರೂ ಕೇಳ್ಪಟ್ಟೇವಿ. ಸುಮಾರು ಹುಡುಗರು ಸೆಲ್ಫಿ ಗಿಲ್ಫಿ ಎಲ್ಲ ತಕ್ಕಂಡವೆ. ಸುಮಾರು ಇಲ್ಲಿ ಎಷ್ಟು ಅಂದಾಜು ಅಂದ್ರೆ ಒಂದು ಏಯ್ಟಿ ಫೈವ್ ಹುಡುಗರು ಇದ್ದಾರೆ, ಹಂಡ್ರೆಡ್ ಸಮಥಿಂಗ್ ಇದ್ದಾರೆ. ಇಲ್ಲಿಗೆ ಮಧ್ಯಾಹ್ನ ಒಂದು ಬಸ್ಸಿನ ಅನುಕೂಲ, ಬೆಳಗ್ಗೆ ಒಂದಿದೆ, ಸಂಜೆ ಒಂದು ಬಸ್ ಇದೆ. ಅದು ಬಿಟ್ಟರೆ ಮತ್ತೆ ನೆಕ್ಸ್ಟು ಮಕ್ಕಳಿಗೆ ಶನಿವಾರ ದಿನ ತೊಂದರೆ ಆಗುತ್ತೆ ಹೋಗೋಕ್ಕೆ ಬರೋಕ್ಕೆ, ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಇಲ್ಲಿರುವಂಥ ಉತ್ತರ ಕರ್ನಾಟಕ, ಇದು ಉತ್ತರ ಕನ್ನಡ ಜಿಲ್ಲೆ, ಕಾರವಾರ ಜಿಲ್ಲಾ ತ ಸಿದ್ದಾಪುರ ತಾಲೂಕು, ಇದು ಹೋಬಳಿ ಗ್ರಾಮ.
ಸಿದ್ದಾಪುರ
ಇಲ್ಲಿ ಸ್ಕೂಲ್ ಮಕ್ಕಳು ಭಾಳ ಇದ್ದಾರೆ. ಹಾಗಾಗಿ ಮಳೆ ವಿಪರೀತ, ಶನಿವಾರ ಒಂದು ಬಸ್ ಅನುಕೂಲವಾಗಿ ಮಾಡಿಕೊಡ್ಬೇಕಂತ ನಮ್ಮ ಹತ್ರ ವಿನಂತಿ. ಹಾಗೆ ನಾನು ಇದನ್ನು ಒಂದು ಬಹಿರಂಗ ಪಡ್ಸೋಕೆ ಇಷ್ಟಪಡಲ್ಲ. ಇದು ತಿಳಿದಂಥ ದೊಡ್ಡವರು ಇಲ್ಲಿ ಈ ಹಾಸ್ಟೆಲಿಗೆ ಏನು ಬೇಕು ಸೌಕರ್ಯ ಸವಲತ್ತುಗಳು ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಹಾಗೂ ಇಲ್ಲಿ ಸಿದ್ದಾಪುರ ತಾಲೂಕು ಮತ್ತು ಕಾರವಾರ ಜಿಲ್ಲಾ ಸಂಬಂಧಪಟ್ಟ ವ್ಯಕ್ತಿ, ಶಿರಸಿ
ಸೆಷನ್
ಜಿಲ್ಲಾ ಇಲ್ಲಿ ಸಂಬಂಧಪಟ್ಟ ಎಮ್ ಎಲ್ ಎಗಳು, ಕಾರ್ಯದರ್ಶಿಗಳು ಹಾಗೂ ಊರಿನ ಮುಖ್ಯ ಕಾರ್ಯದರ್ಶಿಗಳು ಇದಕ್ಕೆ ಒಂದು ಸ್ವಲ್ಪ ಬಂದು ಭಾಗವಹಿಸ್ಬೇಕು, ಹುಡುಗರಿಗೆ ಒಂದು ಅನುಕೂಲ ಆಗ್ಬೇಕನ್ನೋ ನನ್ನಲ್ಲಿ ಒಂದು ಮನವಿ. Thank you. ಮತ್ತೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೇನೆ ಅನ್ನೋದೇ ನಮ್ಮ ಒಂದು ಕೋರಿಕೆ.
ಎರಡು ನಿಮಿಷ.
Thank you, thank you.
S S S.
Yes bye, yes bye.
ಎಲ್ಲ ಅನುಕೂಲತೆವಾಗಿದೆ, ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ, ಇಲ್ಲೆಲ್ಲ ಅನುಕೂಲವಾಗಿದೆ.
ಸುತ್ತಲೇನ ಕಾಡೆ, ರೋಡ, ಗ್ರೌಂಡ್.
ವಾಷಿಂಗ್ ಮಿಷಿನ್ ಇದೆ, ಗ್ರೌಂಡ್ ಇದೆ, ಹ್ಞೂ ಎಲ್ಲ ಅನುಕೂಲ ಇದೆ, ಚೆನ್ನಾಗಿದೆ. ವಾಷಿಂಗ್ ಮಿಷಿನ್ ಇದೆ, ಹುಡುಗರಿಗೆ ಬಿಸಿನೀರು ಸೌಕರ್ಯ ಇದೆ, ಊಟದ ಸೌಕರ್ಯ ಇದೆ, ಎಲ್ಲದೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಊರಿನ ಗ್ರಾಮಸ್ಥರಿಗೆ ಒಂದು ನನ್ನ ಮನವಿ. ನಾನು Shivaji driver, B M T C, ಬೆಂಗಳೂರಲ್ಲಿ.